ಇವತ್ತು ಕಾಂಗ್ರೆಸ್ ಅವರು ಯಾಕೆ ಹೊರಟಿದ್ದಾರೆ ಅಂದರೆ ವೋಟ್ ಬ್ಯಾಂಕ್ಗೋಸ್ಕರ ವೋಟ್ ಪಾಲಿಟಿಕ್ಸ್ ಬಿಟ್ಟರೆ ಇದರಲ್ಲಿ ಏನು ಇಲ್ಲ ತಿರುಳು ಇಲ್ಲ ಇದು ಒಂದು ರೀತಿ ಹಿಂದೂ ಮತ್ತು ಮುಸಲ್ಮಾನರನ್ನ ಒಡೆಯೋ ಅಂತ ಇವರ ಡಿ ಎನ್ ಎಲ್ಲೇ ಏನು ಬಂದ್ಬಿಟ್ಟಿದೆಯಲ್ಲ ಯಾಕಂದ್ರೆ ಇವರು ಬ್ರಿಟಿಷರ ಪಳೆಯೋಳಿಕೆ ಇವರು ಕಾಂಗ್ರೆಸ್ ಅವರು ಯಾಕೆಂದ್ರೆ ಕಾಂಗ್ರೆಸ್ಸಿನ ಪಾರ್ಟಿಯನ್ನು ಪ್ರಾರಂಭ ಮಾಡಿದ್ದೇ ಬ್ರಿಟಿಷರು ಅವರು ಸೇಫ್ಟಿಗೆ ಮಾಡಿದ್ರು ಹಿಂದೂ ಮುಸ್ಲಿಮ್ಗಳನ್ನು ಒಡೆದ್ರು ಅವರು ಬಿಟ್ಟು ಹೋಗುವಾಗ ಆ ಪೇಟೆಂಟ್ನ ಬ್ರಿಟಿಷರು ಆ ಪೇಟೆಂಟ್ ಏನಿತ್ತು ಅದನ್ನ ಕಾಂಗ್ರೆಸ್ ಅವ್ರಿಗೆ ಕೊಟ್ಟೋದು ಕಾಂಗ್ರೆಸ್ ಅವರು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಒಡೆದ ಆಳುವ ಒಂದು ನೀತಿ ಏನಿದೆ ಅದನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದಾರೆ ಇದ್ರ ಪ್ರತಿಫಲವಾಗಿ ಇವತ್ತು ಮೀಸಲಾತಿ ಎಂಬ ಒಂದು ಭೂತವನ್ನ ರಾಜ್ಯದ ಹಿಂದುಗಳ ಮೇಲೆ ಏರ್ತಾ ಇದ್ದಾರೆ ಅಂದ್ರೆ ಈಗ ಯಾವ್ದನ್ನ ಕಸಿತಾ ಇದ್ದಾರೆ ಹಿಂದೂಗಳ ಮೀಸಲಾತಿಯ ಹಿಂದೂಗಳಿದ್ದಂತ ಒಂದು ಅವಕಾಶಗಳೇನಿತ್ತು ಅದನ್ನ ಕಸಿತಾ ಇದ್ದಾರೆ ಹಿಂದೂಗಳಿಗೆ ಏನೋ ಕಾಂಟ್ರಾಕ್ಟ್ ಅಲ್ಲಿ ಈಗ ನಾಲ್ಕು ಪರ್ಸೆಂಟ್ ಕಟ್ ಈಗ ಇದೇನೋ ಹಲಾಲ್ ಕಟ್ ಅಂತಾರಲ್ಲ ಅಲಾಲ್ ಕಟ್ ಹಂಗೆ ಅಲಾಲ್ ಕಟ್ಟು ನಾಲ್ಕು ಪರ್ಸೆಂಟ್ ಅಲಾಲ್ ಕಟ್ಟನ್ನು ಇವತ್ತು ಅಲಾಲ್ ಕಟ್ ಮಾಡಿದ್ದಾರೆ ಅಲಾಲ್ ಕಟ್ ನಾಲ್ಕು ಪರ್ಸೆಂಟ್ ಈಗಾಗಲೇ ನೀವು ಕೆಲವು ಕಡೆ ಅಂತೂ ಮಂಗಳೂರಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಮುಸಲ್ಮಾನರು ಕಾಂಟ್ರಾಕ್ಟಲ್ಲಿ ಇದ್ದಾರೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಎಂದಾದರೂ ಚರ್ಚೆ ಬಂದಿತ್ತ ಇದು ನಾನು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿದಾಗ ಅವರೇ ಹೇಳಿದ್ರು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಇದ್ದಾರೆ ಅಂತ ನಮ್ಮ ಎಮ್ ಎಲ್ ಎಗಳು ಯಾರ್ಯಾರು ಇದ್ದಾರೆ ಅಲ್ಲೂ ಕೂಡ ಮುಸ್ಲಿಮಾನ್ರು ಅಂದರು ಕೆಲಸ ಮಾಡ್ತಾರೆ ಏನು ಸಮಸ್ಯೆನೇ ಆಗಿರಲಿಲ್ಲ ಅಂದರೆ ಹಿಂದೂಗಳನ್ನು ಹಿಂದೂಗಳು ನಮ್ಗೆ ಅವ್ರಿಗೇನು ಅನ್ಸ್ಬಿಟ್ಟಿದೆ ಇನ್ನು ಮುಂದೆ ಬರ್ತಾ ಬರ್ತಾ ಹಿಂದೂಗಳು ಯಾರು ಓಟ್ ಮಾಡಲ್ಲ ಯಾಕಂದ್ರೆ ವಿಧಾನಸಭೆಯಲ್ಲೇ ನೋಡಿದೆ ಕಾಂಗ್ರೆಸ್ ಅವರು ಒಂದು ಐದಾರು ಜನ ಹಿಂದೆ ಎದ್ದು ನಿಂತ್ಕೊಂಡು ನಾನು ಹಿಂದೂ ನಾ ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ನಾನಿಂದು ನಾನಿಂದು ಹಿಂದೂ ಅಂತ ಅಂದರೆ ಅವ್ರಿಗೆ ನಂಬಿಕೆ ಹೊರ್ಟು ಔಟ್ ಇದೆ ಅವ್ರಿಗೆ ಆ ನಂಬಿಕೆ ವಿಶ್ವಾಸ ಹೊರಟೌಟ್ ಇದೆ ಜನ ನಂಬ್ತಾ ಇಲ್ಲ ಅವ್ರನ್ನ ಆ ಸ್ಥಿತಿಗೆ ಇವತ್ತು ಬಂದಿದ್ದಾರೆ